ರೀ, ನಮ್ಮ ಹೊತ್ತಿಗೆ ಬ್ಯಾರೆ ಮನೆ ಮಾಡ್ಕೊಂಡು ಹೋದ್ರಂತೆ. ಇನ್ನು ನಾವಿದೀವಲ್ಲ, ಅದಕ್ಕೂ ಏನೋ ನಾಕಾಣೆ, ಅದೇನು ಇಷ್ಟ ಆಯ್ತೋ ಬಿಡ್ತೋ ನಾಕಾಣೆ ಗೊತ್ತಿಲ್ಲ, ಬ್ಯಾರೆ ಮನೆ ಮಾಡ್ಕೊಂಡು ಹೊಂಟೋಗ್ಬಿಟ್ರಂತೆ. ನಾನಿನ್ನ ಬರೋಕಿಲ್ಲ, ಒಯ್ತೀನಿ ತಗ ಅಂತ ಹೇಳ್ಬಿಟ್ಟು ಹೋದ್ಲಂತೆ. ಇಲ್ಲೇ ಎಲ್ಲೋ ಪಕ್ಕದಾಗೆಲ್ಲ ಒಂದು ಮನೆ ಮಾಡ್ಕೊಂಡು ಅಲ್ಲೇ ನೀ ಅವಳಂತೆ ನೋಡು.
ಒಳ್ಳೇದಾಯ್ತಲ್ಲ ಬಿಡು, ನಿಮ್ಮ ಹೊತ್ತಿಗೆನ ನಾವೇನೇ ಓಡಿಸ್ದಂಗೆ ಆಗ್ಲಿಲ್ವಾ ನಿಮ್ಮ ಹೊತ್ತಿಗೆ? ಅಯ್ಯಪ್ಪ, ಹ್ಞೂ ಸುಮ್ಮನೆ ಎದ್ರು ಕುಂತ್ರು ನಿಂತ್ರು ಕೈಯ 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 ಅಂತ ಆಡ್ತಿರೋಳು. ಯಪ್ಪ, ಇವಾಗ ಹೆಂಗೋನುವೆ ನೆಮ್ಮದಿಯಾಗ ನಾನು ನೀನು ಅಷ್ಟೇನೇ ಇರ್ಬೋದಲ್ಲ. ನಿನಗೂ ಅದೇ ತಾನೇ ಬೇಕಿದ್ದಿದ್ದು. ಈ ಮನೆಯ ಹೆಂಗೋ ನಿನ್ನ ಹೆಸ್ರು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅದು ಹೆಂಗೋ ಇವಾಗ ಆಯ್ತದಲ್ಲ ಬಿಡು, ಯಾಕೆ ತಲೆ ಕೆಡ್ಸ್ಕತ್ತೀಯಾ?
ರೀ, ನಿಮ್ಗೇನು ಗೊತ್ತು, ಅತ್ತಿಗೆ ಇದ್ದಿದ್ರೆ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಂಡಿರೋಳು. ಏನು ಕೆಲಸ ಹೇಳಿದ್ರು ಏನಕ್ಕೂ ಇಲ್ಲ ಅಂತಿರ್ಲಿಲ್ಲ, ಎಲ್ಲ ಮಾಡಿ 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 ಮುಂದಕ್ಕೆ ಇಕ್ಕಳು. ಇವಾಗ ಪ್ರತಿಯೊಂದು ನಮ್ಮ ತಲೆ ಮೇಲೆ ಬೀಳ್ತದೆ. ನಮ್ಮ ಅಮ್ಮ ಗೊತ್ತಲ್ಲ ಮಾಡಿಸ್ತದೆ ನಮ್ಮ ತಗೇನಿಯ. ಏನು ಮಾಡಬೇಕು ಏನು ಕತೆಯೋ ನನಗಂತೂ ಅರ್ಥವೇ ಆಯ್ತಿಲ್ಲ ಹೋಗತ್ತಾಗೆ. ಏನು ಮಾಡೋದು ಅಂತ ಇವಾಗ. ಅಯ್ಯೋ ದೇವ್ರೇ, ಈಗೇನಪ್ಪ ಮಾಡೋದು? ನಮ್ಮ ಹೊತ್ತಿಗೆ ಯಾಕಂಗೆ ಹೊಂಟೋಯ್ತು ಅಂತ ಹೇಳ್ಬಿಟ್ಟು ನಮ್ಮನ್ನ ಮನೆಯಿಂದ ಈಚೆ ಕಡೆಗೆ ಪ್ರಯತ್ನ ಪಡ್ತದೆ ಅಂತ ಅನ್ಕೊಂಡ್ರೆ ಆ ಹೊತ್ತಿಗೆನೆ ಹೊಂಟೋಗ್ಬಿಟ್ಟೈತೆ.
ಏ ನನಗಂತೂ ಖುಷಿ ಆಯ್ತಾಯ್ತಮ್ಮ, ನಿನಗೆ ಯಾಕೆ ದುಃಖ ಆಯ್ತಾಯ್ತು ನನಗಂತೂ ಗೊತ್ತಿಲ್ಲ. ನಿಮ್ಮ ಹೊತ್ತಿಗೆ ಹೋಗಿರೋದಕ್ಕೆ ನನಗಂತೂ ಬೋಲ್ ಖುಷಿ ಆಯ್ತೈತೆ ದೇವರಾಣೆಗೂನುವೆ. ಸುಮ್ಮನೆ ತಲೆ ತಿನ್ಕೊಂಡು ಸುಮ್ಮನೆ ಅದು ಇದು ಅಂತ ಇದು ಮಾಡ್ತಾ ಇದ್ಲು, ಈಗ ಸದ್ಯ ಹೋಯ್ತಾವಳಲ್ಲ ಅಂತ ಹೇಳ್ಬಿಟ್ಟು ಭಾಳ ಖುಷಿ ಆಯ್ತಾಯ್ತು ನನಗಂತೂ. ತೊಲ್ಗುದ್ಲಲ್ಲ ಅಂತ ಹೇಳ್ಬಿಟ್ಟು ಭಾಳ ಖುಷಿ ಆಯ್ತೈತೆ. ಸುಮ್ಮನಿರು, ಹೋದ್ರೆ ಹೋಗ್ಲಿ.
ಹೋದ್ರೆ ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ? ಇನ್ನೇನು ಹೋಗೋರ್ನ ಇರು ಇರು ಅಂತ ಹೇಳ್ಬಿಟ್ಟು ಏನು ಇಡ್ಸ್ಕೊಳಕ್ಕಾಯ್ತದ? ಅಳಿ ಅಂದ್ರೆ
ಆ ಹೇಳಿ ಅತ್ತೆ.
ನೋಡಿ, ಅಳಿ ಅಂದ್ರೆ ನೋಡಿ, ನನ್ನ ಸೊಸೆ ಅವಳಲ್ಲ, ನನ್ನ ಸೊಸೆ. ನೀವಿರೋದಕ್ಕೂ ಅದೇನು ಕತೆಯೋ ಗೊತ್ತಿಲ್ಲ, ಬ್ಯಾರೆ ಮನೆ ಮಾಡ್ಕೊಂಡು ಹೊಂಟೋಗ್ಬಿಟ್ಟವ್ರೆ. ಅವಳಿಲ್ಲ, ಅವಳು ಗಂಡಿಲ್ಲ ಅಂದ್ರೆ ನೀವು ಯಾರು ನಾವ್ಯಾರು ಜೀವನ ಮಾಡೋದೇ ಇಲ್ವೇನೋ ಅನ್ನೋ ಥರ ಯೋಚನೆ ಮಾಡ್ತಾಳೆ. ಯಾರು ಇಲ್ಲ ಅಂತಂದ್ರೆ ನಾವೇನು ಜೀವನನೇ ಮಾಡಕ್ಕಿಲ್ವಾ? ನೀವೇ ಹೇಳಿ, ಯಾಕೆ ಜೀವನ ಮಾಡಕ್ಕಿಲ್ಲ? ನಾವು ಸಂದಕ್ಕೆ ಜೀವನ ಮಾಡ್ತೀವಲ್ಲ, ಅದಕ್ಕೇನೆಯ ಈಗ ತೋರಿಸ್ಬೇಕು ನೋಡು. ಹೊಸ ಇದ್ವಲ್ಲ ನಮ್ಗೊಂದು ಬಿಟ್ಟು ಅವಳೆ ಎಳ್ಳೆ ಎತ್ತಿತ್ಕೊಂಡೋಗವಳೆ ಹಸುವ. ಹೊಡ್ಕೊಂಡೋದ್ಲು ಬಂದು. ಹೋದ್ರೆ ಹೋಗ್ಲಿ ಬಿಡು, ಅವಳು ತಗೊಂಡಿದ್ದಲ್ವ ಹೊಸ, ಒಂದು ಹೊಸ ನಾನು ತಗೊಂಡಿರೋ ಹೊಸನ ಬಿಟ್ಬಿಟ್ಟು ಹೋಗವಳೆ. ಅದಕ್ಕೆ ನಾನು ಸರಿ ಬಿಡು ಇರಲಿ, ನಮಗೂ ಖರ್ಚಿಗಾಯ್ತದೆ ಅಂತ ಸುಮ್ಮನೆ ಆದೆ. ಒಂದು ಹೊಸ ಇರಲಿ ಅಂತ. ಇನ್ನೇ ಪಾತ್ರೆ ಸಾಮಾನೆಲ್ಲ ಬಿಟ್ಟು ಹೋಗವಳೆ, ಹೊಸ ಮಾತ್ರ ಹೊಡ್ಕೊಂಡು ಹೋಗವಳೆ. ಇನ್ನು ಜಮೀನಾಗ ಬೆಳೆ ಮಾತ್ರ ಅವರೇ ಬೆಳಕತ್ತಾರಂತೆ, ನಿಮಗೆ ಬದುಕಕ್ಕಾಗಕ್ಕಿಲ್ಲ ಈ ಊರಾಗೆ ಅಂತ ಹೇಳ್ಬಿಟ್ಟು ಅವಳಂಗೆ ಅನ್ಕೊಂಡವಳೆ. ಅಳಿ ಅಂದ್ರೆ ಬದುಕಿ ತೋರಿಸ್ಬೇಕು ಅಳಿ ಅಂದ್ರೆ ನೀವಂತೂ.
ಹ್ಞೂ ಅತ್ತೆ, ತೋರಿಸ್ತೀನತ್ತೆ ಬದುಕಿ, ನೋಡ್ತಾ ಇರ್ರಿ ಅವ್ರ ಮುಂದೆ ಚೆನ್ನಾಗಿ ಓಡಾಡ್ಕೊಂಡು ಹೆಂಗಿತ್ತೀನಿ ಅಂತ.
ಅದಪ್ಪ ನನ್ನ ಅಳಿಯ ಅಂತ ಹೇಳಿದ್ರೆ. ಮತ್ತೆ ಅಳಿ ಅಂದ್ರೆ ಹಂಗೆ ಹೋಗ್ಬಿಟ್ಟು ನಾವು ಹೊಸ ಬಿಟ್ಬಿಟ್ಟು ಬಂದಿದೀವಿ, ಅವಳು ಎರಡು ಹೊಸ ಹಂಗೆ ಹೊಡ್ಕೊಂಡು ಹೊಂಟೋಗ್ಬಿಟ್ಟವಳಂತೆ. ನೀವು ಹೋಗ್ಬಿಟ್ಟು ನಮ್ಮ ಒಂದು ಹೊಸನ ಎಳ್ಕೊಂಬಿಟ್ಟು ಬಂದ್ಬಿಟ್ಟು ಕಟ್ಟಾಕ್ಬಿಟ್ಟು ಹಂಗೆ ನೀವು ಹೊಸಿ ಹಾಲು ಕರ್ದ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಬಾ ಹೋಗಿ.
ಆ ಅತ್ತೆ, ಹಸ ಹೊಡ್ಕೊ ಬರ್ಬೇಕಾ?
ಅಲ್ಲ ರೀ, ಇವಾಗ ಅಣ್ಣನೂ ಇಲ್ವಲ್ಲ ಅತ್ತಿಗೆನೂ ಇಲ್ವಲ್ಲ, ಹೊಸ ಹೊಡ್ಕೊಂಬಿಟ್ಟು ಬರಕ್ಕೆ. ನನ್ನ ಅಳಿ ಅಂದ್ರೂ ಆಗಕ್ಕಿಲ್ವಾ? ನನ್ನ ಅಳಿ ಅಂದ್ರೂ ಆಯ್ತದೆ. ಅಳಿ ಅಂದ್ರೆ ಹೋಗ್ಬಿಟ್ಟು ಬನ್ನಿ, ಅಳಿ ಅಂದ್ರೆ ಹೋಗ್ಬಿಟ್ಟು ಹೊಸ ಹೊಡ್ಕೊಂಬಿಟ್ಟು ಬನ್ನಿ. ಹೊಸ ಹೊಡ್ಕೊಂಡು ನೀಟಾಗೆ ಹಾಲ್ಗೆಲ್ಲ ಕರೆದ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ತಗೊಬಿಟ್ಟು ಬನ್ನಿ ಅಳಿ ಅಂದ್ರೆ. ಒಂದು ಹಸ್ವಿನ ಹಾಲಿನ ಮೇಲೆ ನಮ್ದೇನಿಯ ಲೆಕ್ಕ. ಮನೆ ಕೂತ್ಕೊಂಡ್ರೆ ಖರ್ಚುಗಾಯ್ತದ ಅಳಿ ಅಂದ್ರೆ. ಹಂಗೇನೇನು ಅಳಿಕೆ ಅಯ್ಯ ಅಂಕಣ್ಣ ಸೌದೆ ಹೊಡಕ ಕರ್ದವನ ಹೇಳಿ ಅಂದ್ರೆ ಹಂಗೆ ನೀವು ಹೋಗ್ಬಿಟ್ಟು ಪರ ಪರ ಬರ ಬರ ಅಂತ ಸೌದೆ ಹೊಡೆದಾಕ್ಬಿಟ್ಟು ಬನ್ನಿ. 500 ರೂಪಾಯಿ ಕೊಡ್ತಾನಂತೆ. ಬರ್ಬೇಕಾದ್ರೆ ಮನೆಗೆ ಏನು ಬೇಕು ಸಾಮಾನೆಲ್ಲನೂ ತಕೊಂಬಿಟ್ಟು ಬನ್ನಿ ಹೇಳಿ ಅಂದ್ರೆ.
ಅಮ್ಮ, ನನ್ ಗಂಡ ಸೌದೆ ಹೊಡಕಕ್ಕೆಲ್ಲ ಕೆಲ್ಸಕ್ಕೆ ಹೋಯ್ತಾನೆ ಅಂತ ಅನ್ಕೊಬಿಟ್ಟ ನನ್ ಗಂಡ. ಅವ್ರಿಗೇನು ಅದೇ ಕೆಲಸ ಅಂತ ಅನ್ಕೊಬಿಟ್ಟ ಸೌದೆ ಹೊಡಕದು ಅದು ಇದನ್ನೇನಿಯ. ಅವ್ರಂತ ಕೆಲಸ ಎಲ್ಲ ಎಂದೂ ಮಾಡಿಲ್ಲ ಕಣಮ್ಮ, ಪಾಪ. ಹ್ಞೂ ಮಗಳೇ, ಇನ್ ಮ್ಯಾಲ್ ಮಾಡ್ಬೇಕು. ಹೊಟ್ಟೆಗೆ ಬಟ್ಟೆಗೆ ಏನ್ ಮಾಡ್ತೀರಾ ಗಂಡ ಏನ್ರು ಇಬ್ರು ಹಿಂಗೆ ಕುಂತ್ಕೊಬಿಟ್ರೆ? ನೀನು ಅಷ್ಟೇನಿಯ, ನೀನು ಕೂಲಿಗೆ ಹೋಗ್ಬೇಕು, ಅವರು ಕೂಲಿಗೆ ಹೋಗ್ಬೇಕು. ನಾನಂತೂ ಅಡುಗೆ ಕೆಲಸ ಮಾಡ್ತೀನಿ. ಹ್ಞೂ, ಅಡುಗೆ ಕೆಲಸ ಮನೆಗೆ ಮಾಡ್ಕೊತೀನಿ. ಆ ಪದ್ದಿ ಮೇಲೆ ಚಾಲೆಂಜ್ ಮಾಡಿದ್ದೀನಿ ನಾನು. ನೋಡ್ತಾ ಇರು ನನ್ನ ಮಗಳು ಒಳಿಯ ಎಲ್ಲ ಹೆಂಗ್ ಸೆಟ್ಲ್ ಆಯ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ಈಗ ಅದೆಲ್ಲ ಆಗ್ಬೇಕು, ನಾನು ಅನ್ಕೊಂಡಿದ್ದೆಲ್ಲ ಆಗ್ಬೇಕು ಅಂತಂದ್ರೆ ನೀವಿಬ್ರು ಕ್ಯಾಮೆ ಮಾಡಲೇಬೇಕು. ಹೋಗ್ರಮ್ಮ ಹೋಗ್, ಪಟ ಪಟ ಹೊಸ ನೋಡ್ಕೊಂಡು ಹೋಗ್ಬಿಟ್ಟು ಎಲ್ಲ ಇದೆಲ್ಲ ಮಾಡ್ಬಿಟ್ಟು ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಕ್ಬಿಟ್ಟು ಬಾ ಹೋಗಿ, ಸರಿನಾ? ಅಮ್ಮನೂ ಇಲ್ಲ ತಿಮ್ಮನೂ ಇಲ್ಲ, ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಬಿದ್ದಿರಿ. ನೋಡು ಪೊದ್ದಿ 15 ದಿನಕ್ಕೆ ಎಷ್ಟು ಬೇಕು ಅಷ್ಟೇ ರೇಷನ್ ಮಡಿಕತ್ತಾ ಇದ್ದಿದ್ದು. ಇನ್ನು ಎಲ್ಲ ರೇಷನ್ ಮುಗ್ದೋಯ್ತಾ ಬಂದವೆ. ಅವನ್ ಬೇರೆ ತಕೊಬಿಟ್ಟು ಬರ್ಬೇಕು. ಇನ್ನೇನು ಅಳಿಯಂದ್ರು ನನ್ನ ಮಗಂಗಿನ ಸಣ್ಣದಾಗಿ ದುಡಿತಾರೆ ಬಿಡು, ನನಗೆ ಗೊತ್ತು ಅಳಿಯಂದ್ರೆ, ನನಗೆ ಗೊತ್ತು ಅಳಿಯಂದ್ರೆ ನನ್ನ ಮಗಂಗಿನ ಸಣ್ಣದಾಗಿ ದುಡಿತೀರಾ ನೀವು ಅಂತ ಹೇಳ್ಬಿಟ್ಟು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಳಿಯಂದ್ರೆ ತಗೊಂಬಿಟ್ಟು ಬನ್ನಿ. ಸರಿ, ನಾನು ಹೋಗ್ಬಿಟ್ಟು ಅಡ್ಗಿಗೆಲ್ಲ ರೆಡಿ ಮಾಡ್ಕೊತೀನಿ.
ಲೇ, ಇದೇನು ನಿಮ್ಮಮ್ಮ ನನಗೆ ಹೇಳ್ತದಲ್ಲ ಹೊಸ ಹೊಡ್ಕೊಂಬಿಟ್ಪ, ಸೌದೆ ಹೊಡಕಕ್ಕೆ ಹೋಗು, ಕೆಲಸ ಮಾಡು, ಕ್ಯಾಮೆ ಮಾಡು ಅಂತ ಹೇಳ್ಬಿಟ್ಟು. ನಾನ್ ತಾನೇ ಏನು ಮಾಡ್ಲಿ ಹೇಳು ಕ್ಯಾಮೆಯ? ಅಲ್ಲ, ನೀನೇ ಹೇಳ್ದೆ ನಮ್ಮ ಒತ್ತಿಗೆ ಮಾಡ್ತಾ ಸಣ್ಣ ಸಣ್ಣದಾಗಿ ರುಚಿ ರುಚಿಯಾಗಿರೋದು ಅಂತ ಹೇಳ್ಬಿಟ್ಟು.
ಮನೆಗಿದ್ದಿದ್ರೆ ಮಾಡೋದು, ಮನೆಗಿಲ್ಲ ಅಂದ್ರೆ ಎಲ್ಲಿಂದ ಮಾಡ್ತದೆ ಅಡುಗೆ ಎಲ್ಲನೂ? ಮನೆಯಾಗಿಲ್ಲ. ಹ್ಞೂ, ಈಗ ಮನೆ ಬಿಟ್ಟು ಹೋಗೈತಾನೆ. ನಾನು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದೆ ಅವಾಗ ನೀ ಮನೆ ಬಿಟ್ಬಿಟ್ಟು ಹೋಗೈತೆ ಅಂತ ಹೇಳ್ಬಿಟ್ಟು. ಈಗ ಏನು ಮಾಡೋದು ಒಂದು ಅರ್ಥ ಆಯ್ತಿಲ್ವಲ್ಲ.
ಈಗ ನಾನು ಹೋಗ್ಬಿಟ್ಟು ಹೊಸ ಹೊಡ್ಕೊಬಿಟ್ಟು ಬರ್ಬೇಕಂತೆ.
ಅಳಿ ಅಂದ್ರೆ ಡೈರಿಗೆ ಹಾಲಾಕಕ್ಕೆ ಟೈಮ್ ಆಯ್ತದೆ, ಸರ್ನ ಹೋಗಿ. ಹ್ಞೂ, ಹಸ ನೋಡ್ಕೊಂಬಿಟ್ಟು ಬಂದು ಡೈರಿಗೆ ಹಾಲಾಕ್ಬೇಕು, ಹೋಗಿ ಹೋಗಿ ಸರ್ನ. ಇಲ್ಲಾಂದ್ರೆ ಡೈರಿ ಮುಚ್ಬಿಟ್ರೆ ಹಾಲೆಲ್ಲ ವೇಸ್ಟ್ ಆಯ್ತದೆ.
ಆ ಸರಿ ಅತ್ತೆ, ಆಯ್ತತ್ತೆ. ಯಾರು ಮಾಡ್ತಾರೋ ಕೆಲಸ? ಬಂದೊಂದು 2 ದಿನ ಆಗಿಲ್ಲ, ಆಗ್ಲೇನೆ ಕೆಲಸ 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 ಕೆಲಸ, ಮೂರೊತ್ತು ಕೆಲಸ ಮಾಡಬೇಕು. ಈ ಕೆಲಸ ನಮ್ಮನೆಗೇನೆ ಮಾಡ್ಬೋದಿತ್ತಲ್ಲ. ನಂಗೆ ಯಾಕೋ ಬೇಜಾರಾಯ್ತೈತೆ. ಥು, ಇವತ್ತೊಂದಿನ ಹೋಯ್ತೀನಿ, ನಾಳೆಗೆ ಬೇಕಾದ್ರೆ ನೀನೇ ಹೋಗ್ಬಿಟ್ಟು ನೀನೇ ಹೊಡ್ಕೊಂಬಿಟ್ ಬಾ. ಆ ಎಸ ಪಸ ಎಲ್ಲ ನಂಗೆ ಆಗಿ ಬರೋಕ್ಕಿಲ್ಲ.
ಈ ನಮ್ಮೊತ್ತಿಗೆ ಯಾಕೋಯ್ತು ಅಂತ ಅರ್ಥ ಆಯ್ತಿಲ್ವೇ? ಕಿತ್ತಾಡ್ಕೊಂಡಾದ್ರೂ ಪರವಾಗಿಲ್ಲ ಮನೆಗೆ ಇರ್ತದೆ ಅಂತ ಅನ್ಕೊಂಡಿದ್ದೆ, ಕೈ ಕೊಟ್ಬಿಡ್ತು. ಏನು ಮಾಡೋದು? ಹ್ಞೂ ಹ್ಞೂ ಏನು ಮಾಡೋಕ್ಕಾಗಿಲ್ಲ ಬಿಡು. ಹೋದ್ರೆ ಹೋಗ್ಲಿ, ಏನು ಅವಳಿಲ್ಲ ಅಂದ್ರೆ ನಮಗೆ ಜೀವನನೇ ಇಲ್ವಾ? ಹೆಂಗನ ಮಾಡ್ಬೇಕಲ್ಲ. ರೇಷನ್ ಎಲ್ಲ 15 ದಿನಕ್ಕಾದ್ಮೇಲೆ ಎಲ್ಲ ಮುಗ್ದೋಗಂಗೆ ಮಾಡೋಳಂತಲ್ಲ. ಈಗ ರೇಷನ್ ಎಲ್ಲ ಮುಗ್ದೋಗ್ಬಿಟ್ರೆ ನಮ್ಮ ಅಮ್ಮ ಏನು ಮಾಡ್ತದೋ ನೋಡೋಣ ಇರು, ನಮ್ಮ ಅಮ್ಮಂತ ಕುಂತ್ಕೊಂಡು ಮಾತಾಡೋಣ. ನೋಡು, ಸೊಪ್ಪಿನ ಸಾರು ಮಾಡಬೇಕು, ಸೊಪ್ಪೆಲ್ಲ ಸೋಸ್ಬಿಟ್ಟು ನೀಟಾಗಿ ಮಡಗು. ಅಯ್ಯೋ, ಪೊದ್ದಿ ಆಗಿದೆ ಇಷ್ಟೊತ್ತಿಗೆಲ್ಲ ಮಾಡ್ಬಿಟ್ಟಿರೋಳ ಏನೋ. ನೀನು ನೋಡು, ಸರ್ನ ಎಲ್ಲನೂ ರೇಪ್ ಸೋಸು. ಅಮ್ಮ ಎಲ್ಲನೂ ಹಂಗೆ ಹೇಳ್ತೀಯಲ್ಲಮ್ಮ, ಮಾಡ್ಬೇಕೇ? ವಯಸ್ಸಾಗಿರೋ ಮುದ್ಕಿತಾಗ ಮಾಡಿಸ್ಕೊಂಡ್ ತಿನ್ಬೇಕು ಅಂತ ಅನ್ಕೊಬಿಟ್ಟಿದ್ಯಾ? ಏನು ವಯಸ್ಸಾಗ್ಬಿಟ್ಟೈತೆ ನನ್ಗಲ್ಲಿ, ನಿನ್ಗನ ವಯಸ್ಸೈತೆ ನೋಡು, ನೀನೇ ಮಾಡ್ಬಿಟ್ಟು ನನ್ಗೆ ಹಾಕ್ಬೇಕು ಅಂತದ್ರಾಗ ನಾನೇ ಅಡುಗೆ ಮಾಡ್ತೀನಿ ಕಣ್ರಮ್ಮಿ ನಿಮ್ಗೆ ಅಂತ ಹೇಳ್ತಾ ಏನಿಲ್ಲ, ಖುಷಿ ಪಡು. ನಾಳೆಯಿಂದ ಯಾವ್ದನ ಗಾರ್ಮೆಂಟ್ಸ್ ಗಿರ್ಮೆಂಟ್ಸ್ ಕೆಲ್ಸಕ್ಕೋ ಇಲ್ಲಾಂದ್ರೆ ಯಾವ್ದನ ಕೂಲಿ ಗಿಲಿಗೋ ಹೋಗ್ಬೇಕು ನೀನು ಅಷ್ಟೇನೇನಿಯ, ಸರಿನೇ? ಹಿಂಗೆ ಇದ್ರೆ ಜೀವನ ಮಾಡೋದು ಭಾಳ ಕಷ್ಟ ಆಯ್ತದೆ. ಅಮ್ಮ ಹಾ ಸುಮ್ಮನೆ ತಲೆ ತಿಂತದ ಅಲ್ಲೋಗು ಇಲ್ಲೋಗು ಅಂತ ಹೇಳಿ. ತಗ, ಕಡಲೆ ಬೀಜ ಎಲ್ಲಾನು ಎಷ್ಟಾಯ್ತದಷ್ಟು ಎಲ್ಲ ಸುಲ್ಬಿಟ್ಟು ಎತ್ಕೊಂಬಿಟ್ಟು ಬಂದೀವ್ನಿ ತಗ.
ಆಮೇಲೆ ಒಗ್ಗರಣೆಗೆ ಅರ್ಜೆಂಟ್ ಪರ್ಜೆಂಟಾಗಿ ಹಾಕ್ಬೇಕಾರೆ ಆಯ್ತದೆ. ಹಂಗೇನೇ ಪದಿ, ನೀನು ಸುಮ್ಮನೆ ಕುಂತ್ಕೋಬೇಡ ಮನೆಯಾಗೆ. ಏನಾರ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ಸು ಅದು ಇದು ಶುರು ಮಾಡ್ಕೊಂಡು ಏನಾರ ಮಾಡೋದು ಕಲ್ತ್ಕ. ಇಷ್ಟು ದಿನ ಅಲ್ಲಿ ಭಾಗ ಆಗಿರ್ಲಿಲ್ಲ ಅದು ಇದು ಅಂತಿದ್ದಲ್ಲ, ಈಗ ಭಾಗ ಆಯ್ತು ಬಿಡ್ತು, ಅದೆಲ್ಲ ಯಾಕೆ ಬೇಕು? ಹೆಂಗೋ ನಿನ್ ಜೀವನದಾಗ ನೀನು ಸಣ್ಣದಾಗಿ ದುಡ್ಕೊಂಡು ಹೋಗೋದು ಕಲ್ತ್ಕ.
ಮನೆ ತಾಗಿದ್ವಲ್ಲಮ್ಮ ಎರಡು ಹಸನ, ಅವ್ನು ಹೊಡ್ಕೊಂಬಿಟ್ಟು ನಾನೇ ಬಂದ್ಬಿಟ್ಟೆ ಈ ಕಡೆಗೆ ನೆನೆಯ. ಹಸು ಹಸನೇನೆ ಎರಡು ಹಸ ನನ್ನವೇ ಅಲ್ವಾ? ನಾನೇ ತಾನೇ ಸಂಘದಾಗ ಲೋನ್ ತಕೊಂಡು ಎಲ್ಲ ಮಾಡ್ಬಿಟ್ಟು ಹಸು ತಕೊಂಡಿದ್ನಲ್ಲ, ನೀನು ಯಾಕೆ ಚೀಟಿ ಪಾಟಿ ಕಟ್ಟಕ್ ಬೇಕಾಯ್ತದ ಕಾಸು? ಇವಾಗ ವ್ಯವಸಾಯದಾಗ ಏನು ದಿನ ಕಾಸು ಬರ್ತದ? ಅದಕ್ಕೆ ಹಸನು ಹೊಡ್ಕೊಬಿಟ್ಟು ಬಂದಿದ್ದೀನಿ. ನಾಳೆಯಿಂದ ಬೇರೆ ಕೆಲಸ ಹುಡಿಕೊಂಡಿದ್ದೀನಿ ಹೇಳು. ಅಲ್ಲಿದ್ರೆ ಮಾಡೋಕ್ಕಾಯ್ತಿರ್ಲಿಲ್ಲ ಕಣಮ್ಮ, ಎಲ್ಲಾರ್ಗೂ ಬೇಸ್ಕೊಂಡು ಕುಂತ್ಕೊಳ್ಳೋದೇನೇ ಟೇಮ್ ಆಗದ. ಇವಾಗ ಏನಿಲ್ಲ, ಅದಕ್ಕೆ ಏನಾರ ಹುಡಿಕೊಂಡು ಕೆಲಸ ಮಾಡೋಣ. ದನನ ಏನು ತಕೊಂಡೋಗಿ ಹೊಲ್ತಾಗ ಬಿಟ್ಬಿಟ್ಟು ಬಂದ್ರು ನೋಡ್ಕೊಂತ ನಮ್ಮ ಮನೆಯವ್ರು ಹೆಂಗೋ ನೋಡ್ಕೊತಾರೆ. ಆಮೇಲೆ ಹೆಂಗೋ ಹಾಲು ಪಾಲು ಕರ್ದು ಹಾಕ್ಬೋದು. ನಮ್ಮ ಮನೆಗೆ ಬೆಳಿಗ್ಗೆ ಅನ್ನ ಸಾರು ಮುದ್ದೆ ಮಾಡ್ಬಿಟ್ರೆ ಇನ್ನ ರಾತ್ರಿ ತನಕ ಏನು ಕೆಲಸ ಇರಕ್ಕಿಲ್ಲ. ಏನೋ ಹುಡಿಕತೀನಿ ಕಣಮ್ಮ. ಇನ್ನ ಮತ್ತೆ ನಾದ್ನಿ ಪರಣಿನಿಯ ಇನ್ನು ಅವಳನ್ನ ನಂಬ್ಕೊಂಡಿನಿಯ ಕುಂತ್ಕೊಳಕ್ ಆಗಕ್ಕಿಲ್ಲ ನೋಡು.
ಹ್ಞೂ ಮಗಳೇ, ಬಟ್ಟೆ ಗಿಟ್ಟೆ ಹೊಲಿತೀಯನೋ ನೋಡು. ಟೈಲರಿಂಗ್ ಗಿಲಿರಿಂಗ್ ಕೆಲಸ ಏನಾರ ಸೇರ್ಕೊಬಿಟ್ಟು ಬಟ್ಟೆ ಗಿಟ್ಟೆ ಏನಾರ ಹೊಲ್ಕೊಂಡು ಏನಾರ ಮಾಡ್ತೀಗ ಅಂತ ಹೇಳ್ಬಿಟ್ಟು ನೋಡು. ಎಲ್ಲನೂ ನೋಡಿದ್ರೆ ನೀನು ಕಲ್ತ್ಕೊಳಕ್ ಸಾಧ್ಯ. ಒಂದು ತಿಂಗಳು 2 ತಿಂಗಳು ಕೆಲಸ ಕಲಿಯೋಕೆ ಅಂತ ಹೋಗೋದು, ಬಟ್ಟೆ ಹೊಲಿಯೋದನ್ನ ಕಲ್ತ್ಕತಿಯ, ಮನೆಗೆ ಟೈಲರಿಂಗ್ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಕಣ್ಪದಿ. ಯಾರಿಗೂ ಏನು ನೀನು ಉತ್ತರ ಕೊಡಂಗಿಲ್ಲ, ಯಾವ ಕೈ ಕೆಳಗಡೆನೂ ಕೆಲಸ ಮಾಡಂಗಿಲ್ಲ ನೋಡು. ಪದ್ದಿ, ನಿನ್ನ ಆದ್ನಿನೂ ನಿನ್ನ ಆದ್ನಿ ಗಂಡ ಇಬ್ರು ನೋಡ್ಬೇಕಿತ್ತು. ಇಬ್ರು ಕೈಯಾಗೆ ಹೊಸ ಹಿಡ್ಕೊಂಡು ಒಂದಸನ ಒಳ್ಳೆ ಬಸವಣ್ಣ ಆಡಿಸ್ದಂಗೆ ಆಡಿಸ್ಕೊಂಡು ಓಡಾಡ್ಕೊಂಡ್ ಬರ್ತಾ ಇದ್ರು. ಹೌದೇ, ಮಾಡ್ಲಿ ಸುಮ್ನೆರು. ಸೋಮಾರಿ ಬಿಡತ್ತದವು ಎರಡೂನು ಬೊಲ್ ಸೋಮಾರಿಗಳು. 10 ರೂಪಾಯಿ ಕೆಲಸನೂ ಮಾಡಕ್ಕಿರ್ಲಿಲ್ಲ. ಎಲ್ಲಾರ್ಗು ನನ್ನ ಮಗಳೇನೇ ರೋಕಿ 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 ಸಾಯ್ಬೇಕಿತ್ತು. ಸದ್ಯ ಆಳ್ ಬಿದ್ದ ಅವ್ರೇನೇ ಮಾಡ್ಕೊತಾವ್ರಲ್ಲ, ಅದಕ್ಕೆ ಬೋಲ್ ಖುಷಿ ಆಯ್ತು ನಂಗೆ. ಹಾಳಾಗ್ ಹೋಗ್ಲಿ ಸುಮ್ಕಿರು, ಮಾಡ್ಕೊಂಡು ಸಾಯ್ಲಿ.
ಮಾಡ್ಲಿ ಸುಮ್ಕಿರೆ, ನಮ್ಮ ಅತ್ತೆಗೆ ಇವಾಗ ಗೊತ್ತಾಗ್ಲಿ. ಅಲ್ಲ ಮೈ ಬಾಕ್ಸ್ ಕೆಲಸ ಮಾಡ್ತಿದ್ದೆ ಅಲ್ಲ, ಒಂದು ಮಾತು ನಮ್ಮ ಅತ್ತೆ ಇಲ್ಲ ಕಣ್ರಮ್ಮ, ಇರಿಸ್ಕೊಳಕ್ ಆಗಕ್ಕಿಲ್ಲ ಹಂಗೆಲ್ಲ ಮನೆಗೆ, ನನಗೂ ಸೊಸೆ ಅವಳೆ, ನನಗೂ ಮಗ ಅವನೇ, ಅವ್ರಿಗೆಲ್ಲ ಕಷ್ಟ ಆಯ್ತದೆ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿಲ್ಲ ನಮ್ಮ ಅತ್ತೆ ನೋಡು. ಇರ್ತೀನಿ ಅಂತ ಹೇಳಿದ ತಕ್ಷಣ ಸರಿ ಬಿಡಿ ಹೇಳಿ ಅಂದ್ರೆ ಇರ್ರಿ ಅಂತ ಹೇಳ್ತಾಳಲ್ಲ ನಮ್ಮ ಅತ್ತೆ. ನಾನು ಅದಕ್ಕೆ ಜಯಮ್ಮ ನಮ್ಮ ಅತ್ತೆಗೆ ನಾನೇನು ಬೆಲೆನೇ ಕೊಡ್ಲಿಲ್ಲ. ಇರು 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 ಅಂತಂದ್ಲ, ಲಗೇಜ್ ಎತ್ಕೊಂಡು ನೆಟ್ಟಗ್ ಬಂದಿದ್ದೀನಿ. ಹಂಗೇನೆ ಎರಡು ಹಸ ಇದ್ವಲ್ಲ ನಮ್ಮವ್ವ, ಎರಡು ಹಸ ಒಂದ್ ಹಸ ಅಲ್ಲೇ ಬಿಟ್ಬಿಟ್ಟು ಎರಡು ಹಸ ಹೊಡ್ಕೊಂಡು ನೀಟಾಗಿ ಬಂದಿದ್ದೀನಿ. ನಾನ್ ಬಿಟ್ಕೊಡಕ್ಕಿಲ್ಲ ಬಾ ಎಲ್ಲನೂ. ಅಲ್ಲ ಲೆಕ್ಕ ಹಾಕು, ಒಂದು ಮಾತು ಹೇಳಲ್ಲ, ನನ್ನ ಪರ ಬರಲ್ಲ ಸಹಾಯಕ್ಕೆ, ಮಗಳು ಪರ ಹೋಯ್ತಾಳೆ.
ಹೋಗ್ಲಿ ಸುಮ್ಕಿರು, ಜೀವನದಾಗೆ ನನ್ನ ಮಗಳು ಒಳ್ಳೆ ಕೆಲಸನೇ ಮಾಡವಳೆ. ಹ್ಞೂ ಕಣ್ಪತಿ, ಒಳ್ಳೆ ಕೆಲಸ ಮಾಡಿದ್ಯಾ, ಸುಮ್ನಿರೆ. ಅಲ್ಲಿ ಹೋಗಿ ಸಾಯೋದಕ್ಕಿನ್ನ ಇಲ್ಲ ಆರಾಮಾಗಿರೆ. ನಿಮ್ಮ ಅತ್ತೆ ತಿರ್ಗೇನಾರ ಬಂದ್ರು, ನಿಮ್ಮ ಅತ್ತೆ ತಿರ್ಗೇನಾರ ಬಂದ್ರು ಬಿಟ್ಕೊಳಕ್ ಹೋಗ್ಬೇಡ, ಬಿಟ್ಕೊಳಕ್ ಮಾತ್ರ ಹೋಗ್ಲೇಬೇಡ. ಈಗಲೇ ಹೇಳಿದೀನಿ. ತಿರ್ಗ್ ನಾದ್ ನೀರು ಎಲ್ಲ ಬಂದು ಇಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ. ಮಾತಾಡ್ಸಿದ್ರು ಮಾತಾಡ್ಸಕ್ ಹೋಗ್ಬೇಡ.
ಇಲ್ಲ ಜಯಮ್ಮ, ಈ ಕಿತ್ತದ್ ಏನಾರ ಹಾಕೊಂಡೋಗಿ ಉಕ್ಕಂಡನ ಉಕ್ಕೊಂಡು ಬೈಕಂಡನ ಬೈಕೊಂಡು ಏನಾರ ಮಾಡ್ಕೊಂಡೋಗ್ಲಿ. ನಾನಂತೂ ಯಪ್ಪ ಯಪ್ಪ, ಅವ್ರನ್ನ ಮಾತ್ರ ಮನೆಗೆ ಸೇರ್ಸಕ್ಕಿಲ್ವೇ. ಆಗಿದ್ದಾಗ್ಲಿ ನಮ್ಮ ಅತ್ತೆ ಅವ್ರ ಕೈ ಹತ್ರನೇ ತರಿಸ್ಕೊಂಡು ಮಾಡ್ಕೊಂಡು ತಿನ್ಲಿ, ನಾನೇನೂ ಕೇಳಕ್ಕಿಲ್ಲ. ಮನೆಯನ್ನೇ ಬಿಟ್ಬಿಟ್ಟು ಬಂದಿದ್ದೀವಿ ಅಂದಮೇಲೆ ಇನ್ನೇನೈತೆ?
ಅದೇ ಮತ್ತೆ ಬೊಟ್ಟಾಕೆ. ಹ್ಞೂ ಬಾ, ಹೋಗ್ಬಿಟ್ಟು ಹಂಗೇನೆ ಸೊಪ್ಪು ಗಿಪ್ಪು ಕಿತ್ಕೊಂಡು ಬಂದ್ಬಿಡನ್ ಬಾ. ನಾವು ಒಂದು ಊಟಕ್ಕೆ ಊಟಕ್ಕನ ಆಯ್ತದೆ. ನನ್ನ ಸೊಸೆ ಸೊಪ್ಪು ಕಿತ್ಕ ಬಾತೆ, ಸೊಪ್ಪು ಕಿತ್ಕ ಬಾತೆ ನನ್ನ ಸೊಸೆ. ಹ್ಞೂ ಹೋಗ್ರಮ್ಮಿ, ಒಂದು ಊಟದ್ದೇ ಒಂದು ಲೆಕ್ಕ ಆಯ್ತದೆ. ಹ್ಞೂ ಹೆಂಗನೂ ಏನೋ ಒಂದು ಊಟಕ್ಕೆ ಏನೋ ಒಂದು ಆಯ್ತದಲ್ಲ, ದುಡ್ಡು ಉಳ್ಸೋದೇ ನಿನಗೆ ನೋಡಬೇಕು.
ನಮ್ದೇನ್ ಖರ್ಚು ಬರಕಿಲ್ಲ ಹೇಳಮ್ಮ. ಹೊಲ್ದ ಹತ್ರನೇ ಬದ್ನೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೊಂಡಿವ್ನಿ. ಅದ್ರಾಗ ಏನ್ ತೊಂದ್ರೆ ಇಲ್ಲ, ನನ್ಗೇನ್ ಶಾನೆ ಖರ್ಚು ಬರಕಿಲ್ಲ.
ನೋಡ್, ಸೊಪ್ಪು ಗಿಪ್ಪು ಹಾಕಿ ಮಾರ್ತೀಯೇನೋ ಸಗತಾರೆ ಇವಾಗ ಎಲ್ಲನೂ. ಸೊಪ್ಪಿನ ಮುಡಿ ಮಾಡ್ಬಿಟ್ಟು, ಸೊಪ್ಪು ಇದು ಮಾಡ್ಬಿಟ್ಟು, ಹೆಂಗನ ಮಾಡ್ಬಿಟ್ಟು ಮಾರೋದ್ ಕಲಿ. ಹ್ಞೂ ಅದ್ರಾಗೂ ಕಾಸು ಹುಟ್ತದೆ.
ಹ್ಮ್, ಅದನ್ನು ಮಾಡ್ಬೇಕಮ್ಮ.
ಹ್ಞೂ ಮಾಡ್ಬೇಕಮ್ಮಿ, ಇವೆಲ್ಲ ಹಪ್ಳ ಮಾಡೋದು ಏನೋ ಒಂದೊಂದು ಏನೋ ಒಂದು ಮಾಡ್ಕೊಂಡು ಚೆನ್ನಾಗಿ ದುಡ್ಕೊಂಡು ನಿಮ್ಮ ಅತ್ತೆ ಮುಂದೆ ಮನೆ ಕೊಟ್ಬಿಟ್ಟು ತೋರಿಸು.
ಹ್ಞೂ ಕಣಮ್ಮ.